ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಇಂತಹ ಸ್ಥಿತಿಯಲ್ಲೀಗ ಬ್ರಹ್ಮನ ವೀರ್ಯಸ್ಖಲನ ಆಗ್ತದೆ. ಈ ವೀರ್ಯದಿಂದ ನವನಾರಾಯಣರು ಈ ಭೂಮಿಯಲ್ಲಿ ಹುಟ್ಟಿ ಬರುವಂತ ಒಂದು ಕತೆ. ಈ ಕತೆ ನಿಮಗೆಲ್ಲ ಗೊತ್ತಿರುವಂಥದ್ದೇ ಕತೆ. ಹಾಗೆ ಮೀನಿನ ಬಾಯಿಯಿಂದ ಮತ್ಸ್ಯೇಂದ್ರನಾಥ ಬಂದ, ಸೆಗಣಿಯ ಗುಂಡಿಯಿಂದ ಗೋರಕ್ಷನಾಥ ಹುಟ್ಟಿ ಬರ್ತಾನೆ. ಇನ್ನು ರಾಜನ ಮಗನಾಗಿ ಚೌರಂಗಿನಾಥ ಬರ್ತಾನೆ. ಹೀಗೆ ನವನಾಥರು ಇಲ್ಲಿ ಬರ್ತಾರೆ. ಇನ್ನು ಮೊದಲಿಗೆ ಬಂದಂತ ಗುರು ಮತ್ಸ್ಯೇಂದ್ರನಾಥ, ಇದು ಮತ್ಸ್ಯ ಕಿಶೋರ ನ್ಯಾಯದ ಕತೆ. ಗುರು ಮತ್ಸ್ಯೇಂದ್ರನಾಥ ಬದರಿಕಾಶ್ರಮದಲ್ಲಿ ದತ್ತಾತ್ರೇಯನಿಂದ ಆತ್ಮವಿದ್ಯೆಯನ್ನು ತಿಳಿದುಕೊಂಡು ಹಾಗೆ ದಕ್ಷಿಣದ ಕಡೆಗೆ ಬರುವಾಗ ಕೊಲ್ಲಾಪುರಕ್ಕೆ ಬರ್ತಾನೆ. ಇನ್ನು ಕೊಲ್ಲಾಪುರದಲ್ಲಿ ಈಗ ಕಾಳಿ, ಅವಳು ಇಂದಿನ ಲಕ್ಷ್ಮಿ, ಈಗ ಕಾಳಿಯಾಗಿ ನಿಂತಿದ್ದಾಳೆ. ಈಗ ಈ ಕವಿನಾರಾಯಣ ಅನ್ನುವಂಥ ಸ್ಥಿತಿಯಲ್ಲಿದ್ದಂಥ ಮತ್ಸ್ಯೇಂದ್ರನಾಥನ ದೇಹ ಭಾವವನ್ನು ತೆಗಿತಾಳೆ. ಇನ್ನು ಈ ದೇಹ ಭಾವವನ್ನು ತೆಗಿಬೇಕಿದ್ರೆ ಅವಳ ಸಹಾಯಕ್ಕೆ ಕೈಲಾಸದಿಂದ ವೀರಭದ್ರ ಬರ್ತಾನೆ ಕುದುರೆಯ ಮೇಲೆ ಕುಳಿತುಕೊಂಡು. ಇಂಥ ವೀರಭದ್ರ ಮತ್ತೆ ಕೊಲ್ಲಾಪುರದ ಮಹಾಲಕ್ಷ್ಮಿ ಕಾಳಿಯಾಗಿ ಗುರು ಮತ್ಸ್ಯೇಂದ್ರನಾಥನ ದೇಹ ಭಾವವನ್ನು ತೆಗೀತಾಳೆ. ತೆಗೀತಾಳೆ ಅಂತ ಹೇಳಿದ್ರೆ ಅಲ್ಲಿ ಕೌಲಾಚಾರಿಯನ್ನು ಕೊಂದ್ಲು ಅಂತ. ಹೀಗೆ ವೀರಭದ್ರ ಮತ್ತೆ ಆ ಕಾಳಿ ಕೋಲಾಸುರನನ್ನು ಕೊಲ್ತಾರೆ. ಈ ಕೋಲಾಸುರನನ್ನು ಕೊಲ್ಲುವುದಂತ ಹೇಳಿದ್ರೆ ಇಲ್ಲಿ ದೇಹ ಭಾವ ಏನುಂಟು, ಈ ದೇಹ ಭಾವವನ್ನು ತೆಗೆಯುವುದು ಅಂತೇಳಿ ಯಾರೋ ಒಬ್ಬ ರಾಕ್ಷಸ ಅವನನ್ನು ಕೊಂದದ್ದಂತಲ್ಲ, ಅದು ನಮ್ಮ ಒಳಗಿರುವಂತಹ ಸ್ಥಿತಿಯನ್ನು ಕೊಲ್ಲುವುದು. ಹೀಗೆ ಕೊಂದಾಗ ಈಗ ಮತ್ಸ್ಯೇಂದ್ರನಾಥ ಏನಾಗ್ತಾನೆ, ಈಗ ಇಲ್ಲಿ ಕೌಲಾಚಾರಿ ಅಂತ ಆಗ್ತಾನೆ. ಕೌಲಾಚಾರಕ್ಕೆ ಗುರು ಯಾರಂತ ಕೇಳಿದ್ರೆ ಅದು ಗುರು ಮತ್ಸ್ಯೇಂದ್ರನಾಥ. ಇಂತಹ ಮತ್ಸ್ಯೇಂದ್ರನಾಥನ ದೇಹಭಾವ ಹೋಗ್ತದೆ. ದೇಹಭಾವ ಹೋದ ನಂತರ ಆ ಮತ್ಸ್ಯೇಂದ್ರನಾಥ ಮತ್ತೆ ಈ ಪಡುಬಿದ್ರೆಯ ಪ್ರದೇಶಕ್ಕೆ ಬರ್ತಾನೆ. ಪಡುಬಿದ್ರೆಯ ಪ್ರದೇಶದಲ್ಲಿ ಅಲ್ಲಿ ಬಂಡೆಕಲ್ಲುಗಳ ಮಧ್ಯೆ ನಿನ್ನಿಕಲ್ಲು ಅಂತ, ಆ ಬಂಡೆಕಲ್ಲುಗಳ ಮಧ್ಯೆ ತಪಸ್ಸನ್ನು ಆಚರಿಸ್ತಾನೆ. ತಪಸ್ಸನ್ನು ಆಚರಿಸುವಾಗ ದೇಹಭಾವವನ್ನು ಬಿಟ್ಟಾಗ ಈಗ ಮತ್ಸ್ಯೇಂದ್ರನಾಥ ಏನಾಗಿ ನಿಂತ?
ಈಗ ಆ ಮಸ್ತೇಂದ್ರನಾಥ ಕಾಲಭೈರವನಾಗಿ ನಿಂತ. ಯಾಕಂದ್ರೆ ಇಲ್ಲಿ ದೇಹ ಭಾವ ಇಲ್ಲ ಮಸ್ತೇಂದ್ರನಾಥನದ್ದು, ಕಾಲಭೈರವ ಮಾತ್ರ ಇದ್ದಾನೆ. ಯಾಕೆ ಅದು ಪೂರ್ತಿ ಲಿಂಗ ಶರೀರದ ಕತೆ, ಅದರಲ್ಲಿರುವಂಥ 64 ಭೈರವರ ಕತೆ, 84 ಸಿದ್ಧರ ಕತೆ. ಆ ಕಾಲಭೈರವನಾಗಿ ನಿಂತು ಶಕ್ತಿ, ಈಗ ಆ ಶಕ್ತಿಯನ್ನು ಮತ್ತೆ ಜಾಗೃತಗೊಳಿಸಬೇಕು, ಆ ಶಕ್ತಿಯನ್ನು ನೋಡಬೇಕು. ಹಾಗಾದರೆ ಯಾವ ಶಕ್ತಿ? ಅದು ನಮ್ಮ ಮೂಲಾಧಾರದಿಂದ ಸಹಸ್ರಾರದವರೆಗಿರುವಂಥ 7 ಪದ್ಮಗಳನ್ನು ಕೈಯಲ್ಲಿ ಹಿಡಿದಂಥ ಪದ್ಮಾವತಿ ಅಂತ. ಇನ್ನು ಆ ಪದ್ಮಗಳ ಮುಖಾಂತರ ಯಾವುದನ್ನು ನೋಡುವುದು? ಹಾಗೆ ಪದ್ಮಗಳ ಮುಖಾಂತರ ಜಾಗೃತಗೊಂಡಂತಹ ಶಕ್ತಿ ಇದಕ್ಕಿಂತ ಹಿಂದೆಯೇ ಪರಶುರಾಮ ಬಸ್ರೂರಿನಲ್ಲಿ ಮುಳಲಾದೇವಿ ಅಂತ ಪ್ರತಿಷ್ಠೆ ಮಾಡಿದ್ದ, ಅದು ಶ್ರೀಯಂತ್ರದಲ್ಲಿ. ಇಂಥ ಮುಳಲಾದೇವಿ ಇಲ್ಲಿ ಈಗ ಅದು ಪರಾಶಕ್ತಿ ಅಂತ. ಈ ಪರಾಶಕ್ತಿ ಅಂದ್ರೆ ಇಹದ್ದಲ್ಲ, ಅದು ಪರದಲ್ಲಿರುವಂಥದ್ದು. ಇಂತಹ ಪರಾಶಕ್ತಿಯನ್ನೇ ನಾವಿಲ್ಲಿ ತುಳುವೇಶ್ವರಿ ಅಂತ ಕರೆಯುವುದು. ಯಾಕಂದ್ರೆ ಆ ಲಿಂಗ ಇಲ್ಲಿ ತುಳುವೇಶ್ವರ ಅಂತ. ಇನ್ನು ತುಳುವೇಶ್ವರನ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ತುಂಬ ತಿಳಿಸಿ ಆಗಿದೆ. ಹಾಗೆ ಇಲ್ಲಿ ಆ ತುಳುವೇಶ್ವರ ಅನ್ನುವಂಥ ಲಿಂಗ ಯಾವ ಲಿಂಗ ಅಂತ ಕೇಳಿದ್ರೆ ಅದು ಅದೇ ಮಾರ್ಕಾಂಡೆಯ ಪೂಜಿಸಿದಂಥ ಮೃತ್ಯುಂಜಯ ಅನ್ನುವಂಥ ಲಿಂಗ. ಈಗ ಆ ಮೃತ್ಯುಂಜಯ ಅನ್ನುವಂಥ ಲಿಂಗ ಈಗ ತುಳುವೇಶ್ವರ ಆದರೆ ಅದರ ಒಳಗೆ ಶ್ರೀಯಂತ್ರ ಅಂತ ಬರ್ತದೆ. ಯಾಕಂದ್ರೆ ಇಲ್ಲಿ ಮೂಲಾಧಾರದಿಂದ ಸಹಸ್ರಾರದವರೆಗೆ ಆ ಎಲ್ಲ ಸ್ಥಿತಿಗಳು ಶ್ರೀಯಂತ್ರದ ಸ್ಥಿತಿಗಳು. ಆ ಶ್ರೀಯಂತ್ರದಲ್ಲಿ ಜಾಗೃತಗೊಂಡಂತಹ ಶಕ್ತಿ ಮುಂದೆ ಬಾರ್ಕೂರಿನಲ್ಲಿ ದೇವಪಾಂಡ್ಯನ ಅಳಿಯ ಜಯಸೇನ ಸಾಮ್ರಾಜ್ಯವನ್ನು ಕಟ್ಟುವ ಹೊತ್ತಿಗೆ ಇದಕ್ಕಿಂತ ಹಿಂದಿನಿಂದ ಆರಾಧನೆ ಮಾಡಿಕೊಂಡು ಬಂದಂಥ ಆ ಎಲ್ಲ ವ್ಯವಸ್ಥೆಗಳು ಬದಿಗೆ ಸರಿಸ್ತದೆ. ಯಾಕಂತ ಹೇಳಿದ್ರೆ ಬಾರ್ಕೂರಿನಲ್ಲಿ ಎಲ್ಲ ಜಾತಿಯವರಿಗೆ 365 ದೇವಸ್ಥಾನಗಳನ್ನು ಕಟ್ಟಿದ. ಈಗ 365 ದೇವಸ್ಥಾನಗಳು ಎಲ್ಲ ಜಾತಿಯವರಿಗೂ ಅಲ್ಲಿ ಉಂಟಂತ ಹೇಳಿ ಆದರೆ, ಪ್ರತಿದಿನ ಅಲ್ಲಿ ಜಾತ್ರೆ ನಡೆಯುತ್ತದೆ ಅಂತ ಹೇಳಿ ಆದರೆ, ಆಗ ಇನ್ನು ಈ ತುಳುವೇಶ್ವರ ಅಥವಾ ಮುಳಲಾದೇವಿ ಇದು ಬದಿಗೆ ಸರಿಯಿತು. ಇನ್ನು ಇಂಥ ಆ ಶಕ್ತಿಯನ್ನು ಪರಾಶಕ್ತಿ ಅಥವಾ ತುಳುವೇಶ್ವರಿ ಅನ್ನುವಂಥ ಆ ಸ್ಥಿತಿಯಲ್ಲಿ ಗುರು ಮಸ್ತೇಂದ್ರನಾಥ ಮಧ್ಯ ಅನ್ನುವಂಥ ಪ್ರದೇಶದು, ಮಧ್ಯ ಅಂತ ಹೇಳಿದರೆ ಪಂಚಮಕಾರಗಳು. ಆ ಪಂಚಮಕಾರಗಳಲ್ಲಿ ಮದ್ಯ, ಮಾಂಸ, ಮಸ್ತ್ಯ, ಮುದ್ರ, ಮೈಥುನ ಅನ್ನುವಂಥ ಪಂಚಮಕಾರಗಳ ಕಥೆಯೆಲ್ಲ ಇದೆ. ಇದನ್ನು ಹಿಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೇನೆ ನಾನು. ಇನ್ನು ಆ ಮದ್ಯ ಅಂತೇಳಿ ಮಾ ಆದ್ಯ, ಮಾ ಅಂತೇಳಿದರೆ ನಾನು, ಅದಕ್ಕೆ ಪ್ರಾಮುಖ್ಯತೆ ಕೊಡುವುದು. ಹಾಗಾದರೆ ಪ್ರಾಮುಖ್ಯತೆ ಯಾವುದು ಕೊಡುವುದು? ದೇಹ ಭಾವವೇ ಇಲ್ಲದೆ ಇರುವಂತಹ ಸ್ಥಿತಿಯಲ್ಲಿ ಆ ಮಾ ಆದ್ಯ ಯಾರು ಕೇಳಿ ಅದು ಆತ್ಮವಸ್ತು, ಅದು ಲಿಂಗ ಶರೀರ. ಅದಕ್ಕೆ ನಾವು ಉಜ್ಜಯಿನಿಯನ್ನು ಮಧ್ಯಪ್ರದೇಶ ಅಂತ ಕರೆಯುವುದು. ಆ ಮಧ್ಯಪ್ರದೇಶದಲ್ಲಿರುವಂಥ ಉಜ್ಜಯಿನಿ, ಉಜ್ಜಯಿನಿ ಉಜ್ಜಯಿನಿ ಏಳು, ಗೆಲ್ಲಿಕ್ಕೋಸ್ಕರ ಏಳು ಅಂತ. ಅದು ಉಜ್ಜಯಿನಿಯ ಮಹಾಕಾಲನ ಸ್ಥಿತಿ. ಇಲ್ಲಿ ಇದು ಕಾಲಭೈರವನ ಸ್ಥಿತಿ. ಆ ಕಾಲಭೈರವ ಆ ಸ್ಥಿತಿಯಲ್ಲಿ ನಿಂತು ಪರಾಶಕ್ತಿಯನ್ನು ಸಾಕ್ಷಾತ್ಕರಿಸಿಕೊಂಡ.
ಇನ್ನು ಮುಂದೇನಾಯಿತು? ಕೊಲ್ಲಾಪುರದ ಕಾಳಿ ಕೈಲಾಸದಿಂದ ಬಂದಂಥ ಆ ಜ್ಯೋತಿಬ ಅನ್ನುವಂಥ ವೀರಭದ್ರನಿಗೆ ಹೇಳ್ತಾಳೆ, ನೀನು ಇಲ್ಲೇ ನಿಲ್ಲು, ಹಿಂದೆ ಹೋಗಬೇಡ, ನಿನಗೆ ಮುಂದೆ ದಕ್ಷಿಣದಲ್ಲಿ ರಾಜನಾಗಿ ಹುಟ್ಲಿಕ್ಕಿದೆ. ಹೀಗೆ ಆ ವೀರಭದ್ರ ತ್ರಿನೇತ್ರ ಕದಂಬನಾಗಿ 3ನೇ ಶತಮಾನದಲ್ಲಿ ಮತ್ತೆ ಹುಟ್ಟಿ ಬರ್ತಾನೆ. ಇಷ್ಟರಲ್ಲಾಗಲೇ ನಾಥಪಂಥದವರು ನವನಾಥರು ಒಂದು ಹಂತವನ್ನು ಮುಗಿಸಿ ಇನ್ನು ಅವರವರ ಬೇರೆ ಬೇರೆ ಮಠಗಳು ಏನುಂಟು ಅಲ್ಲಿ ಎಲ್ಲವೂ ಈ ನವನಾಥ ತತ್ವದ ಪ್ರಕಾರ ಅಂತೇಳಿ ಒಬ್ಬ ಗುರು, ಅವನಿಗೆ 8 ಜನ ಶಿಷ್ಯರು, ಹೀಗೆ 9 ಜನರ ಆ ಗುಂಪುಗಳು ಎಲ್ಲ ಮಠದಲ್ಲಿ ತಮ್ಮ ತಮ್ಮ ಸಾಧನೆಯಲ್ಲಿ ತೊಡಗ್ತಾ ಹೋದರು. ಇದಕ್ಕಿಂತ ಮೊದಲೇ ಮತ್ಸ್ಯೇಂದ್ರನಾಥ ಗುರು ದೇಹವನ್ನು ಬಿಟ್ಟಾಗಿತ್ತು. ಇದರ ಹಿಂದೆ ಕಾಂಚನಜುಂಗ, ನೇಪಾಳ ಇದರದೆಲ್ಲ ಕಥೆಗಳೆಲ್ಲ ಇದೆ. ಇನ್ನು ಚೌರಂಗಿನಾಥ ದೇಹ ಬಿಟ್ಟ ನಂತರ ಗುರು ಗೋರಕ್ಷನಾಥನ ಶರೀರವನ್ನು ಪ್ರವೇಶಿಸ್ತಾನೆ. ಇಷ್ಟಾಗುವಾಗ ಗುರು ಗೋರಕ್ಷನಾಥನ ಒಟ್ಟಿಗಿದ್ದಂಥ ಆ ವಿಷ್ಣು ತತ್ವ ಅದು ಇಲ್ಲಿಂದ ಹೊರಗೆ ಹೋಗ್ತದೆ. ಇನ್ನು ಈ ಚೌರಂಗಿನಾಥನು ವಿಷ್ಣು ತತ್ವದವನೇ, ಆದ್ದರಿಂದ ಚೌರಂಗಿನಾಥನ ವಿಷ್ಣು ತತ್ವ ಗೋರಕ್ಷನಾಥನ ಶರೀರದಲ್ಲಿ ನಿಲ್ತದೆ. ಹಾಗೆಯೇ ಗೋರಕ್ಷನಾಥ ಆ ಶರೀರದಿಂದ ಹೊರಗೆ ಬರ್ತಾನೆ. ಯಾಕೆ ಅಂತ ಹೇಳಿದ್ರೆ ಅವ ಅಲ್ಲಿ ಪರಶುರಾಮ. ಈಗ ಇಂತಹ ಪರಶುರಾಮ 2100 ವರ್ಷಗಳ ಕಾಲ ಪರದಲ್ಲೇ ನಿಂತ, ಪರಶುರಾಮನಾಗಿಯೇ ನಿಂತ. ಇನ್ನು ಆ ಚಿರಂಜೀವಿ ಸ್ವರೂಪದ ಗುರು ಮತ್ಸ್ಯೇಂದ್ರನಾಥನ ಚೈತನ್ಯ ಈಗ ಯಾರು ಹಿಂದೆ ತನ್ನ ದೇಹ ಭಾವವನ್ನು ತೆಗೆದಿದ್ದಾನೋ ಅವನೇ ಈಗ ಮತ್ತೆ ಹುಟ್ಟಿ ಬಂದಾಗ ಅವನ ಅನಾಹತ ಚಕ್ರದಲ್ಲಿ ಅಂತೇಳಿದ್ರೆ ಕವಿನಾರಾಯಣನಾಗಿ ನಿಂತ ಅಂತ. ಹೀಗೆ ಕವಿನಾರಾಯಣನಾಗಿ ಮತ್ಸ್ಯೇಂದ್ರನಾಥ ರಾಜ ಮಯೂರವರ್ಮನ ತ್ರಿನೇತ್ರ ಕದಂಬನ ಎದೆಯ ಮಧ್ಯದಲ್ಲಿ ನಿಂತಾಗ ಮೂರು ಕಣ್ಣಿರುವುದರಿಂದ ಮಯೂರವರ್ಮ ಸಾಕ್ಷಾತ್ ಶಿವನೇ ಆಗಿ ಕಂಡ. ಇಷ್ಟಾಗುವಾಗ ಆ ಹಿಂದಿನ ಆವರ್ತನದಲ್ಲಿ ಚೌರಂಗಿನಾಥನ ಎದೆಯಲ್ಲಿದ್ದಂಥ ವೈಷ್ಣವಿಯನ್ನು ಪಾತಾಳದಿಂದ ಬರುವಂತಹ ನಾಗಕನ್ನಿಕೆಗಳನ್ನು ಸ್ತಂಭನಗೊಳಿಸಲಿಕ್ಕೋಸ್ಕರ ವೈಷ್ಣವಿಯನ್ನು ಚಾಮುಂಡಿಯಾಗಿ ಪರಿವರ್ತಿಸಿದ್ದ ಮತ್ಸ್ಯೇಂದ್ರನಾಥ ಈಗ ಆ ಚಾಮುಂಡಿಯನ್ನು ಮತ್ತೆ ವೈಷ್ಣವಿಯಾಗಿ ಮಾಡಲಿಲ್ಲ. ಆದ್ದರಿಂದ ಆ ಚಾಮುಂಡಿ ಈ ಗುರು ಮತ್ಸ್ಯೇಂದ್ರನಾಥನನ್ನು ಬೆನ್ನಟ್ಟಿಕೊಂಡು ಬಂದಿದ್ಲು. ಈಗ ಅಂತಹ ಚಾಮುಂಡಿ ಈಗ ಮಯೂರವರ್ಮನಿಗೆ ಯುದ್ಧ ದೇವತೆಯಾಗಿ ನಿಲ್ತಾಳೆ. ಹೀಗೆ ಆದ್ದರಿಂದ ಮಯೂರವರ್ಮ ಪಲ್ಲವರ ಮೇಲೆ ಯುದ್ಧ ಸಾರಿದ, ಮಯೂರ ಶರ್ಮ ಮಯೂರವರ್ಮನಾದ, ಕ್ಷತ್ರಿಯನಾದ. ಇನ್ನು ಅದೇ ವಂಶದಲ್ಲಿ ಹರಿದುಕೊಂಡು ಬಂದಂಥ ಈ ಎಲ್ಲ ವ್ಯವಸ್ಥೆಗಳು ಮುಂದೆ ರಾಜವಂಶದವರ ಕ್ಷತ್ರಿಯರ ಯುದ್ಧ ದೇವತೆಯಾಗಿ ನಿಂತಲವಳು. ಇಂತಹ ಶಕ್ತಿ ಮುಂದೆ ಚಂದ್ರಗಿರಿಯಿಂದ ಹಂಪೆಗೆ, ಹಂಪೆ ಅಂತೇಳಿದರೆ ವಿಜಯನಗರಕ್ಕೆ, ವಿಜಯನಗರದಿಂದ ಮೈಸೂರಿನ ಚಾಮುಂಡಿಯಾಗಿ ನಿಲ್ಲುವುದು. ಇನ್ನು ಅದರ ಮಧ್ಯದಲ್ಲಿ ಕೃಷ್ಣದೇವರಾಯ ತುಳುವ ರಾಜ ತನ್ನ ಇಬ್ಬರು ಪತ್ನಿಯರೊಂದಿಗೆ ತಿರುಮಲದಲ್ಲಿ ಶ್ರೀನಿವಾಸ ಕಲ್ಯಾಣ ಮಾಡಿಸ್ತಾನೆ. ಆ ಶ್ರೀನಿವಾಸ ಕಲ್ಯಾಣ ಮಾಡಿದ್ದಕ್ಕೆ ನಾವು ತುಳುವರು ಈಗಲೂ ಮುಡಿಪು ಅಂತ ಕಟ್ಟಿ ಕುಬೇರನ ಸಾಲವನ್ನು ತೀರಿಸ್ತಾ ಇದ್ದೇವೆ. ಇದನ್ನು ಬೇರೆ ಪ್ರಪಂಚದಲ್ಲಿ ಯಾರು ಮಾಡುವುದಿಲ್ಲ, ಇದು ನಮಗೆ ಮಾತ್ರ. ಯಾಕೆ ಅಂತ ಹೇಳಿದರೆ ಅದು ಪೂರ್ತಿ ನಮ್ಮ ಈ ದೈವಗಳಂತ ಆರಾಧನೆ ಮಾಡುವಂಥ ಆ ಯೋಗಿ ಚೈತನ್ಯಗಳ ಕತೆ ಇದು. ಮತ್ತೆ ಅವರು ವೈಕುಂಠವನ್ನು ಸೇರುವ ಕತೆ. ಯಾಕಂದ್ರೆ ಇವರೆಲ್ಲರೂ ನವನಾರಾಯಣರು. ವಿಷ್ಣುವಿನ ಎದೆಯಿಂದ ಇಳಿದು ಬಂದಂತಹ ಕಾಳಿ ಮತ್ತೆ ವೈಷ್ಣವಿಯಾಗಿ, ಲಕ್ಷ್ಮಿಯಾಗಿ, ಪದ್ಮಾವತಿಯಾಗಿ ಮತ್ತೆ ಅವನ ಎದೆಯನ್ನು ಸೇರುವಂಥ ಕತೆ. ಈ ಕಥೆಯಲ್ಲಿ ಜೈನರು ಗೆದ್ದರು. ಇಂದಿನ ಸಂಚಿಕೆಯ ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಈ ಸಂಚಿಕೆಯನ್ನು ಕೇಳಿದಂಥ, ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂತಹ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.